ಇನ್ನು ಬಸವಸಾಗರ ಜಲಾಶಯ ಕೂಡ ಈ ಧಾರಾಕಾರ ಮಳೆಯಿಂದ ಆಲ್ಮೋಸ್ಟ್ ಭರ್ತಿ ಆಗ್ಬಿಟ್ಟಿದೆ. ಇಷ್ಟೆಲ್ಲ ಜಲಾಶಯ ಭರ್ತಿ ಆದ್ರೂ ಕೂಡ ಮೀನುಗಾರರು ಅದರಲ್ಲಿ ಹುಚ್ಚಾಟ ಪ್ರದರ್ಶನ ಮಾಡಿದ್ದಾರಂತೆ. ಭರ್ತಿಯಾಗಿರುವ ಜಲಾಶಯದಲ್ಲಿ ಮೀನು ಹಿಡಿಯೋದಕ್ಕೆ ಮುಂದಾಗಿದ್ದಾರಂತೆ. ಪ್ರಾಣಕ್ಕೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರರು ಅನ್ನೋದು ಕೂಡ ಪ್ರಶ್ನೆ. ನೀರಿನ ಜೊತೆ ಹುಚ್ಚಾಟ ಆಡೋದು ಬೇಡ. ಪ್ರತಿ ಸಲ ಕೂಡ ಈ ನೀರಿನ ಜೊತೆ ಹುಚ್ಚಾಟ, ಆ ನೀರಿನ ರಭಸದ ಮಧ್ಯದಲ್ಲಿ ಸೆಲ್ಫಿಗೆ ಪೋಸ್ ಕೊಟ್ಟವರು, ಫೋಟೋ ವಿಡಿಯೋ ಮಾಡ್ಕೊಳ್ಳೋಕೆ ಹೋದವರು ನೀರ್ಪಾಲಾಗಿರುವಂತಹ ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇದೆ. ಅಂಥದ್ರಲ್ಲಿ ಈಗ ಬಸವಸಾಗರ ಜಲಾಶಯ ಭರ್ತಿಯಾದ್ರೂ ಕೂಡ ಮೀನುಗಾರರು ಮೀನ್ ಹಿಡಿತೀವಿ ಅಂತ ಅಲ್ಲಿ ಹೋಗಿ ಹುಚ್ಚಾಟ ಪ್ರದರ್ಶನ ಮಾಡಿದ್ದಾರಂತೆ. ಸದ್ಯ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ, ಜನರ ಹುಚ್ಚಾಟ ಹೇಗಿದೆ, ಅದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ.
ಬತ್ತಿ ಹೋದಂಥ ಬಸವಸಾಗರ್ ಜಲಾಶಯವು ಈಗ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿದಂಥ ಭಾರೀ ಮಳೆಗೆ ಈಗ ಬಸವಸಾಗರ್ ಜಲಾಶಯವು ಈಗ ಭರ್ತಿಯಾಗಿದೆ. ನಾವು ಕೂಡ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರದ ಹೊರಭಾಗದಲ್ಲಿರುವ ಬಸವಸಾಗರ್ ಜಲಾಶಯದ ಮುಂಭಾಗದಲ್ಲಿದ್ದೇವೆ. ನಾವು ಈ ದೃಶ್ಯಗಳನ್ನು ನೋಡಬಹುದು. ಮಹಾರಾಷ್ಟ್ರ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದ ಮಳೆ ಬಂದ ಪರಿಣಾಮವಾಗಿ ಹೆಚ್ಚಿನ ಪ್ರಮಾಣದ ನೀರು ಕೃಷ್ಣ ನದಿಗೆ ನೀರು ಹರಿದು ಬಂದಿದೆ. ಪರಿಣಾಮವಾಗಿ ಈಗ ಈ ಹುಣಸಗಿ ತಾಲೂಕಿನ ನಾರಾಯಣಪುರದ ಬಸವಸಾಗರ ಜಲಾಶಯವು ಈಗ ಭರ್ತಿಯಾಗಿದೆ. ಆದರೆ ಈಗ ಕಳೆದ ಬಾರಿ ಕೂಡ ಈ ವರ್ಷ ಈ ತಿಂಗಳ ಸಂದರ್ಭದಲ್ಲಿ ನೀರಿನ ಹರಿವು ಕಡಿಮೆ ಇತ್ತು. ಆದರೆ ಈ ಬಾರಿ ಹೆಚ್ಚಿನ ಪ್ರಮಾಣದ ನೀರು ಬಸವಸಾಗರ ಜಲಾಶಯಕ್ಕೆ ನೀರಿನ ಒಳಹರಿವು ಉಂಟಾಗಿದೆ. ಈಗ ಸದ್ಯಕ್ಕೆ ಏನಂತಂದ್ರೆ ಬಸವಸಾಗರ ಜಲಾಶಯಕ್ಕೆ ಸುಮಾರು 22,000 ಕ್ಯೂಸೆಕ್ ನೀರು ಒಳಹರಿವು ಇದ್ದು, ಬಸವಸಾಗರ ಜಲಾಶಯದಿಂದ ಈಗ ಹೆಚ್ಚಿನ ಪ್ರಮಾಣದ ನೀರು ಕೃಷ್ಣಾ ನದಿಗೆ ಬಸವಸಾಗರ ಜಲಾಶಯದ ಸುಮಾರು 6 ಗೇಟ್ಗಳನ್ನು ಓಪನ್ ಮಾಡುವ ಮೂಲಕ ಸುಮಾರು 22,000ಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಕೃಷ್ಣಾ ನದಿಗೆ ಹರಿಬಿಡಲಾಗಿದೆ. ಆದರೆ ಈಗ ಬಸವಸಾಗರ ಜಲಾಶಯವು ಸುಮಾರು 33.33 ಸಂಗ್ರಹ ಸಾಮರ್ಥ್ಯದ ಜಲಾಶಯದಲ್ಲಿ ಸುಮಾರು 25 TMC ನೀರು ಸಂಗ್ರಹವಾಗಿದೆ. ಹೀಗಾಗಿ ಬಸವಸಾಗರ್ ಕಳೆದ ಒಂದು ವಾರದ ಹಿಂದೆ ಇನ್ನೂ ಹೆಚ್ಚಿನ ಪ್ರಮಾಣದ ನೀರು ಹರಿಬಿಡಲಾಗಿತ್ತು.
ತೋರ್ಸೇನ ಆಗಲೇ ಬರೀ ಅದೇ ತೋರ್ಸಿನಿ ಇಡ್ತಾನೆ.
ಆದರೆ ಈಗ ನೀರಿನ ಒಳಹರಿವು ಪ್ರಮಾಣ ತಗ್ಗಿದೆ.
ಝೂಮ್ ತೊಗೊಂಡೇನಿ, ಎಲ್ಲ ತೊಗೊಂಡೇನಿ.
ಇಂದು ನೀರಿನ ಹೊರಹರಿವು ಪ್ರಮಾಣ ಕೂಡ ಕಡಿಮೆ ಆಗಿದೆ.
ನೀವು ಮೊಬೈಲ್ನಾಗ ಮೀನುಗಾರದೈತೆ.
ಆದರೆ ಈಗ ಹೆಚ್ಚಿನ ಪ್ರಮಾಣದ ನೀರು ಬಸವಸಾಗರ್ ಜಲಾಶಯದಿಂದ ಕೃಷ್ಣಾ ನದಿಗೆ ಹರಿಬಿಡಲಾಗ್ತಿದೆ. ಆದರೆ ನಾವು ಕೂಡ ಇಲ್ಲಿ ದೃಶ್ಯಗಳನ್ನು ನೋಡಬಹುದು. ಬಸವಸಾಗರ್ ಜಲಾಶಯದ ಮುಂಭಾಗದಲ್ಲಿರುವಂಥ ಕೃಷ್ಣಾ ನದಿಯು ಈಗ ಹೆಚ್ಚಿನ ಪ್ರಮಾಣದ ನೀರು ಹರಿವು ಉಂಟಾಗ್ತಾ ಇದೆ. ಆದರೆ ಬೇಸಿಗೆ ಸಂದರ್ಭದಲ್ಲಿ ಈಗ ಬಸವಸಾಗರ್ ಜಲಾಶಯದಲ್ಲಿ ನೀರಿನ ಸಂಗ್ರಹ ಕಡಿಮೆ ಇತ್ತು. ಪರಿಣಾಮವಾಗಿ ಕೃಷ್ಣಾ ನದಿಯು ಕೂಡ ಸಂಪೂರ್ಣವಾಗಿ ನೀರಿಲ್ಲದೆ ಬತ್ತಿ ಹೋಗಿತ್ತು. ಆದರೆ ಈಗ ಹೆಚ್ಚಿನ ಪ್ರಮಾಣದ ನೀರು ಹರಿಬಂದ ಪರಿಣಾಮವಾಗಿ ಕೃಷ್ಣಾ ನದಿಯು ಈಗ ಅಪಾಯದ ಮಟ್ಟ ಮೀರಿ ಉಕ್ಕಿ ಹರಿತಾ ಇದೆ. ನಾವು ಜಿಲ್ಲಾಡಳಿತದ ಆದೇಶ ಮತ್ತು ಅದೇ ರೀತಿಯಾಗಿ KBCNL ಅಧಿಕಾರಿಗಳ ಆದೇಶಕ್ಕೆ ಇಲ್ಲಿ ಮೀನುಗಾರರು ಡೌನ್ ಕೇರ್ ಅಂತ ಇದ್ರೆ ಅಲ್ಲಿ ಗೇಟ್ ಏನು ಓಪನ್ ಮಾಡಿದರೆ ಅಪಾಯದ ಮಟ್ಟ ಅದು ಡೇಂಜರ್ ಪ್ರದೇಶ, ಅಲ್ಲಿ ಯಾರೂ ಹೋಗ್ಬಾರ್ದು. ಅಲ್ಲಿ ನಾವು ದೃಶ್ಯಗಳನ್ನು ನೋಡ್ಬೋದು, ಲೈವ್ನಲ್ಲೇ ನಾವು ನೋಡ್ಬೋದು. ಅಲ್ಲಿ ಗೇಟ್ಗಳಿದ್ದಾವೆ, ಹೆಚ್ಚಿನ ಪ್ರಮಾಣದ ನೀರು ಹರಿಬಿಡ್ತಾ ಇದ್ರೆ ಅಲ್ಲೇ ಮೀನುಗಾರರು ಹುಚ್ಚು ಸಾಹಸ ಮಾಡಲು ತೆರಳ್ತಾ ಇದ್ರೆ, ಮೀನು ಹಿಡಿಯಲು ಕೂಡ ಹೋಗ್ತಾ ಇದ್ರೆ. ಅದೇ ರೀತಿಯಾಗಿ ಮೀನುಗಾರರು ಕೂಡ ಇಲ್ಲಿ ಹುಚ್ಚಾಟ ಕೂಡ ಮೆರೀತಾ ಇದ್ರೆ. ಏನಾದರೂ ಅವಘಡ ಆದರೆ ಯಾರು ಹೊಣೆ ಇದಕ್ಕೆ? ಈ ಬಗ್ಗೆ ಸಂಬಂಧಪಟ್ಟಂತೆ ಇಲಾಖೆ ಅಧಿಕಾರಿಗಳು ಕೂಡ ಸಾಕಷ್ಟು ಬಾರಿ ಅಲರ್ಟ್ ಮಾಡಿದರೆ ಅಲ್ಲಿ ಈಗ ಮೀನು ಹಿಡಿಯಲು ಕೂಡ ಈಗ ಬಲೆ ಕೂಡ ಬೀಸಿದ್ದಾರೆ. ಅದರ ಪಕ್ಕದಲ್ಲೇ ಅಪಾಯದ ಮಟ್ಟ ನೀರು ಹರಿದು ಹೋಗ್ತಾ ಇದೆ. ನಾವು ನೋಡಬಹುದು, ಜೀವದ ಹಂಗು ತೊರೆದು ಜಿಲ್ಲಾಡಳಿತ ಆದೇಶವನ್ನು ಉಲ್ಲಂಘಿಸಿ ಈಗ ಮೀನುಗಾರರು ಕೂಡ ಹುಚ್ಚು ಸಾಹಸವನ್ನು ಪ್ರದರ್ಶನ ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆಗೆ ಹೇಳ್ಬೇಕಾದ್ರೆ ಈಗ ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಪ್ರಮಾಣದ ಮಳೆ ಸುರಿದ ಪರಿಣಾಮವಾಗಿ ಈಗ ಬಸವಸಾಗರ್ ಜಲಾಶಯಕ್ಕೆ ಈಗ ಜೀವ ಕಳೆ ತಂದಿದೆ. Nagappa Mali Patil, guarantee news, Yadgir.